ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಎಮರ್ಜೆನ್ಸಿಯನ್ನು ಕರಾಳ ಅನ್ನೋ ಪದ ನೀವು ಉಪಯೋಗಿಸಲೇಬಾರ್ದು. ನೀವು ಜನಕ್ಕೆ ಸುಳ್ಳು ಹೇಳ್ತೀರ. ಎಮರ್ಜೆನ್ಸಿಯಲ್ಲಿ ಅನುಕೂಲ ಮಾಡಿಕೊಟ್ಟಂತ ಜನರಿದ್ದಾರೆ, ಬಟ್ ದುರ್ದೈವ ಇವತ್ತು, ದುರ್ದೈವ ಎಮರ್ಜೆನ್ಸಿಯಲ್ಲಿ ಯಾರು ಭೂಮಿ ಪಡ್ಕೊಂಡ್ರು, ಯಾರು ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡವರು ಇವತ್ತು ಅದೆಲ್ಲೋ ನಿಂತ್ಕೊಂಡು ಬೈತಾವ್ರೆ ಕಾಂಗ್ರೆಸ್. ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅಂತ ನಾಯಕಿ ಹುಡುಗಾಟ ಇದೆ, ಹುಡುಗಾಟ ಇದೆ ಇಂದಿರಾ ಗಾಂಧಿ ಅಂತ ನಾಯಕಿ. ಅವಳ ಸೆಕ್ಯೂರಿಟಿ, ಸೆಕ್ಯುಲರ್ ಐಡಿಯಾಲಜಿ, ಅವರ ಸಿಬ್ಬಂದಿ ವರ್ಗದಲ್ಲಿ ಸೆಕ್ಯೂರಿಟಿಯಲ್ಲಿ ಸಿಖ್ರಿರ್ತಾರೆ, ಇನ್ಫಾರ್ಮೇಶನ್ ಬರುತ್ತೆ ಅವರಿಗೆ, ಸಿಖ್ರು ನಿನ್ನ ಹೊಡೆದಾಕಕ್ಕೆ ಮಸರತ್ತು ಮಾಡ್ತಾ ಇದ್ದಾರೆ, ನಿಮ್ಮ ಇದರಿಂದ ತೆಗೀರಿ ಅವ್ರನ್ನ, ಸೆಕ್ಯೂರಿಟಿ ತೆಗೀರಿ ಅಂತ. ತೆಗಿಲಿಲ್ಲ ಇಂದಿರಾ ಗಾಂಧಿ. ನೋ, ನಾನು ಒಂದು ಜನಾಂಗವನ್ನು ಆ ಥರ ಮಾಡ್ಲಿಕ್ಕಾಗಲ್ಲ, ನಾನು ಹೊಡೆದಾಕ್ಬಿಟ್ಟು ಪರವಾಗಿಲ್ಲ. ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ? ಬಾಂಗ್ಲಾ ಯುದ್ಧ ಎರಡು ಸಾರಿ ಎರಡು ಸಾರಿ ನಾನು ನಮ್ಮ ಬಿಜೆಪಿ ಪಾರ್ಟಿಯವರಿಗೆ ಹೇಳ್ತೀನಿ, ದಯವಿಟ್ಟು ವಾಜಪೇಯಿಯವರ ಭಾಷಣ ಓದ್ರಿ, ಇಂದಿರಾ ಗಾಂಧಿ ಬಗ್ಗೆ ಏನು ಭಾಷಣ ಮಾಡಿದ್ದಾರೆ ಅಂತ. ವಾಜಪೇಯಿ ನೆಹರು ಬಗ್ಗೆ, ನೆಹರು ಸತ್ತಾಗ, ವಾಜಪೇಯಿಯವರು ಸತ್ತಾಗ, ಇವರು ಇಂದಿರಾ ಗಾಂಧಿಯವರು ಸತ್ತಾಗ ವಾಜಪೇಯಿಯವರು ಎಂತ ಸಾಹಿತ್ಯ ಹೃದಯದ ಕವಿ ಹೃದಯದ ಭಾವ ಎಷ್ಟು ಮಟ್ಟಿಗೆ ಭಾಷಣ ಮಾಡಿದರು. ಉಕ್ಕಿನ ಮಹಿಳೆ, ಉಕ್ಕಿನ ಮಹಿಳೆಯನ್ನು ಕಳೆದುಕೊಂಡ ಭಾರತ ಅಂತ. ಏನಪ್ಪ ನೀವ್ಯಾರು ಏನಾದ್ರು ಬಾಯಿ ಬಂದ್ರೆ ಮಾತಾಡ್ತೀರಿ ಚಿಚಿ. ಹಾಗಾದ್ರೆ ನಿನ್ನೆ ಇಲ್ವೇ ಇಲ್ವಾ? ಬರೀ ಇವತ್ತು ಅಷ್ಟೇ ಅಲ್ಲ, ನಿನ್ನೆಗಳ ನೆನಪು ಬೇಕಾಗ್ತದೆ. ನಮ್ಗೇನಾಗಿದೆ ಈಗ ಅಂದ್ರೆ ರಾಜಕೀಯಸ್ಥರಿಗೂ ನಿನ್ನೆದ ಅರ್ಥ ಮಾಡ್ಕೊತಾ ಇಲ್ಲ. ನಾ ಹೇಳ್ತಲ್ಲ, ಪ್ರೊಫೆಸರ್ಸ್ಗಳು ಹಿಸ್ಟ್ರಿ ಅಂಡ್ ಪೊಲಿಟಿಕಲ್ ಪ್ರೊಫೆಸರ್ಸ್ಗಳಿಗೆ ಎಮರ್ಜೆನ್ಸಿ ಡಿಕ್ಲರೇಷನ್ ಅಲ್ಲಿ ಏನಾಯ್ತು ಅಂತ ಅವ್ರಿಗೆ ಗೊತ್ತಿಲ್ಲ ರೀ. ನಾನು ಈ ಪುಸ್ತಕ ಬರೆಯುವಾಗ ಜನ ಇಂಟರ್ವ್ಯೂ ಮಾಡಲಿಕ್ಕೆ ಅಂತ, what is emergency ಅಂತ, it's ridiculous. ಒಂದು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು, professors, head of the department, no. ಆಮೇಲೆ ನಾನು ಕೂತ್ಕೊಂಡು ಏನೇನೋ ಅದು ಸ್ಟಡಿ ಮಾಡಿ ಇದು ಬರ್ದಿರೋವಂಥದ್ದು ಇದರಲ್ಲೆಲ್ಲ ಇದೆ. ಬೇಕಾದ್ರೆ ಇನ್ನೂ ಹೆಚ್ಚಿಗೆ ಪ್ರಿಂಟ್ ಹಾಕ್ಸ್ಕೊಡ್ತೀನಿ, ಎಲ್ಲ ಬೇಕಾದ್ರೆ. ಆಪ ಸಮಿತಿ ಆಲಾಪ ಇದೆ. Is the only book in India.
ಎಮರ್ಜೆನ್ಸಿ ಪರವಾಗಿರುವಂಥದ್ದು ಇದೊಂದೇ ಪುಸ್ತಕ ಇಡೀ ಇಂಡಿಯಾದಲ್ಲಿ. ಇನ್ನೆಲ್ಲ ವಿರೋಧವಾಗಿ ಬರೆದಿರೋವೆ, ಎಲ್ಲ ಹುಚ್ಚುಚ್ಚಾಗಿ ಬರೆದಿದ್ದಾರೆ ಇಂಗ್ಲೀಷ್ನಲ್ಲಿ, ಹಿಂದಿನಲ್ಲಿ. ಹಾಗಾಗಿ ಇದು ದಯಮಾಡಿ ಎಮರ್ಜೆನ್ಸಿಯನ್ನು ಕರಾಳ ಅನ್ನೋ ಪದ ಯಾರು ಉಪಯೋಗಿಸಬಾರ್ದು. ಕರುಣಾಳು ಅಧ್ಯಾಯ ದೇವರಾಜ ಎಂಥ ಪುಣ್ಯಾತ್ಮ ರೀ, ಅಯ್ಯೋ ಅಂತ ಲೀಡರ್ ಮತ್ತೆ ಬರಲಿಲ್ಲ. ಅನ್ನ ಅನ್ನ ಭಾಗ್ಯ ಅಂತೇಳಿ ಯಾರಪ್ಪ ಇಪ್ಪತ್ತೊಂದು ಲಕ್ಷ ಜಮೀನು ಕೊಟ್ಟವನೇ ಮರ್ತು ಬಿಟ್ಟಿದ್ದಾರೆ ಜನ. ಯಾವ ಭಾಗ್ಯನೂ ಯಾರು ನೆನ್ಕೊಳ್ಳಲ್ಲ ಸಿದ್ದರಾಮಯ್ಯ. ನೆನ್ಕೊಳ್ಳೋದು ಏನಪ್ಪ ಅಂತಂದ್ರೆ ಗಟ್ಟಿಯಾಗಿ ನೀರು ಕೊಟ್ಟರು, ನೀರು ದೇವರಾಜ ನೀರು ಕೊಟ್ಟರು, ದುಡಿಯೋಕೆ ಉದ್ಯೋಗ ಕೊಟ್ಟರು. ಹಾಗಾಗಿ ದಯಮಾಡಿ ಯಾಕೆ ನಾವೆಲ್ಲ ಸಿದ್ದರಾಮಯ್ಯ ಲಾಯರ್ ಪ್ರಾಕ್ಟೀಸ್ ಬರ್ತಾರೆ ಸೆವೆಂಟಿ ಫೈವ್, ನಾವೆಲ್ಲ ಲಾಯರ್ಗಳು, ಅವರೆಲ್ಲ ವಿರುದ್ಧನೇ. ಸಿದ್ದರಾಮಯ್ಯ ಎಲ್ಲರೂ ಮಾತಾಡ್ತಾರೆ ಅಂದ್ರೆ ಕಾಂಗ್ರೆಸ್ ನಾಯಕ, ಕಾಂಗ್ರೆಸ್ ಮುಖ್ಯಮಂತ್ರಿ, ಕಾಂಗ್ರೆಸ್ ತೆಗೆದುಕೊಂಡಂತ ನಿರ್ಣಯ, ಬಾಬು ಜಗಜೀವನ್ ರಾಮ್ ಮಂಡಿಸಿದಂತ ಸಬ್ಜೆಕ್ಟ್ ಎಮರ್ಜೆನ್ಸಿ, ಅದ್ರ ಬಗ್ಗೆ ಎಲ್ಲಾದ್ರೂ ಸಿದ್ದರಾಮಯ್ಯ ಮಾತು, ಯಾಕೆಂದ್ರೆ ಅವರೇ ವಿರೋಧ ಇವರೆಲ್ಲ, ಸಿದ್ದರಾಮಯ್ಯ ವಿರೋಧಿ ಅವಾಗ. ಸೊ ಹಾಗಾಗಿ ದಯಮಾಡಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ನಮ್ಮ ನಮ್ಮ ಮೀಡಿಯಾ ಫ್ರೆಂಡ್ಸ್, ಬಹಳ ಜನ ಯಂಗ್ಸ್ಟರ್ಸ್ ದೇಶದ ಚರಿತ್ರೆ ತಿಳ್ಕೋಬೇಕು, ದೇಶದ ಆಡಳಿತದ ಚರಿತ್ರೆ ಮತ್ತು ಅಭಿವೃದ್ಧಿಯ ಚರಿತ್ರೆಗಳನ್ನು ತಿಳ್ಕೋಬೇಕು. ಇನ್ನು ಮುಂದೆ ಮುಂದೆ ಓದ್ತಾ ಓದ್ತಾ ನಾವೇನು ಓದಬೇಕು ಏನು ಅರ್ಥ ಆಗ್ತಾ ಇಲ್ಲ. ಏನು ಸೂರಜ್ ರೇವಣ್ಣನ ಓದಣ್ವೆ ನಾವು ಮುಂದೆ, ದರ್ಶನ ಓದಣ್ವೆ ಮುಂದೆ ಚರಿತ್ರೆ ಏನ್ರಿ ಇದು? ಥೂ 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 ಥೂ. ಅವನು ಯಾರು ಇನ್ನೊಬ್ಬ ಸಿಕ್ಕಾಕೊಂಡು ಹಾ ಅಪ್ಪ ಹಾ ಪ್ರಜ್ವಲ್ ರೇವಣ್ಣನ ಓದೋಣ ಮುಂದಿನ ದಿನಮಾನಗಳಲ್ಲಿ ಚರಿತ್ರೆ ಅವರೇ ಚರಿತ್ರೆ ಆಗ್ಬಿಡ್ತಾರೆ ಮುಂದೆ, ಅವರೇ ಹೀರೋಗಳು, ಅವರೇ ಸಿನಿಮಾಗಳು ಬಂದ್ಬಿಡ್ತವೆ ಮುಂದೆ. ಟೈಟ್ಲೆಲ್ಲ ನೋಡ್ಕೊಂಡು ಶಾಶ್ವತವಾಗಿ ಯಾವ್ದು ನೆನೆಸ್ಕೊತಾರೆ? ಭೂಮಿ ಕೊಟ್ಟು ದೇವರಾಜ ಸಿನಿಮೆ ಮಾಡ್ತವ್ರೆ, ಅನ್ನ ಕೊಟ್ಟು ದೇವರಾಜ ಸಿನಿಮೆ ಮಾಡ್ತವ್ರೆ, ಉದ್ಯೋಗ ಕೊಟ್ಟಂತ ನಮ್ಮ ಇಂದಿರಾ ಗಾಂಧಿನೇ ಮರ್ತವ್ರೆ. ಯಾರು ನೆನಪಿಟ್ಕೊಂಡವ್ರು ಜನ? ಇದ್ಯಾವ್ದು ಅಭಿಮಾನ? ಅದು ಎಷ್ಟು ದಿವಸ ಇರ್ತದೆ ಕತೆ. ಈ ರಾಜ್ಕುಮಾರನೇ ಮರ್ ಅಭಿಮಾನಿ ದೇವರುಗಳೇ ಅಂತಿದ್ರು, ರಾಜ್ಕುಮಾರನೇ ಮರ್ತವ್ರೆ ಜನ.
ಯಾರಪ್ಪ ಇದು? ನೆನಪಿನ ಶಕ್ತಿ ಜನಕ್ಕೆ ಹುಟ್ಟೋಗಿದೆ. ನೆನಪಿಸ್ಕೊಳ್ಳುವಂಥ ಕೃತಜ್ಞತಾ ಮನೋಭಾವ ಇಲ್ಲ. ಹೇಳ್ತಾ ಇದ್ದಾರೆ ಕರಾಳ ದಿನ. ಯಾರು ಇವರೆಲ್ಲ? ಥೂ, ಏನು ವರ್ಷಕ್ಕೊಂದ್ಸರಿ ಜೂನಿಗೆ ಇಟ್ಕೊಂಡು ನಿಂತ್ಕೊಂತಾರೆ ತೆಗೆಯಲ್ಲ. ಕರಾಳ ದಿನ. ಅವರ ದರ್ಶನ್ ಅವರ ಕಲಾತ್ಮಕತೆ, ಅವನ ಇದು ಎಲ್ಲ ನೋಡ್ರಿ, ಅವನ ಕೈ ಚಳಕ ನೋಡ್ಬೇಕಲ್ಲ, ಕಲೆ ಜೊತೆಗೆ ಕೈ ಚಳಕನೂ ಬೇಕು, ನೋಡ್ಬೇಕಲ್ಲಪ್ಪ. ಅದರಿಂದ ಈ ಕೈ ಚಳಕ ಇವಾಗ ಎಷ್ಟು ದಿವಸ ಇದ್ದು? ದರ್ಶನ್ ನಮ್ಮೂರು, ನಮ್ಮ mysuru ಮಗ. ಅವರಪ್ಪ ತೂಗುದೀಪ ಶ್ರೀನಿವಾಸ mysuru. ಜನ ಅವನಿಗೆ ಅಭಿಮಾನ ಕೊಟ್ಟರು, ಜನ ಎಲ್ಲ ಥರ ಪ್ರೋತ್ಸಾಹ ಬೆಂಬಲ ಎಲ್ಲ ಕೊಟ್ಟರು. ಬಟ್ ಮಾಡ್ಕೊಂಡಿದ್ದೇನು? ಇನ್ನೊಂದು ರಾಮಾಯಣ ಮಹಾಭಾರತ. ರಾಮಾಯಣ ಮಹಾಭಾರತ ಹೆಣ್ಣಿಗಾಗಿ ನಡೀತು. ದರ್ಶನ್ ಕೂಡ ಹೆಣ್ಣಿಗಾಗಿ ಸತ್ತೋದ ಹೋಗ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.